ನಮಸ್ಕಾರ, CCN ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸ್ನೇಹರಾಜ್. ಇಂದಿನ ಮುಖ್ಯಾಂಶಗಳು. ವೈಭವದಿಂದ ನಡೆದ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ, ತಂಡೋಪಾದಿಯಲ್ಲಿ ಹರಿದು ಬಂದ ಭಕ್ತರು, ಜಂಗಿ ಕುಸ್ತಿಯಲ್ಲಿ ಪಾಲ್ಗೊಂಡ ನೂರಾರು ಕುಸ್ತಿಪಟುಗಳು. ಚಾಂಗಲೇರಾ. ಬೀದರ್ ಮಹಾನಗರ ಪಾಲಿಕೆಯಲ್ಲಿ ನಡೆದ ಬ್ರಹ್ಮಾಂಡ ಭ್ರಷ್ಟಾಚಾರ ಖಂಡಿಸಿ ಬೀದಿಗಿಳಿದ ಬಿಜೆಪಿ ಪಕ್ಷ. ಇದೀಗ ವಾರ್ತೆಗಳ ವಿವರ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪವಿತ್ರ ಕಾರ್ತಿಕ ಮಾಸದಲ್ಲಿ ಬೀದರ್ ಜಿಲ್ಲೆಯ ಚಿಟಗುಪ್ಪ ಚಾಲು ತಾಲೂಕಿನ ಚಾಂಗಲೇರಾ ಗ್ರಾಮದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ ಸಡಗರ ಸಂಭ್ರಮ ಅತ್ಯಂತ ವೈಭವದಿಂದ ಭಕ್ತಾದಿಗಳು ಆಚರಿಸಿದರು. ಜಾತ್ರೆಯ ಪ್ರಾರಂಭವಾದ ದಿನವಾದ ನವೆಂಬರ್ ಮೂರರಂದು ಮಹಾಮಂಗಳಾರತಿ, ಕಳಸಾರೋಹಣ, ಭಜನೆ ಹಾಗೂ ಪುರವಂತರ ಸೇವೆಯೊಂದಿಗೆ ದೇವರ ಪಲ್ಲಕ್ಕಿ ವೈಭವದಿಂದ ಸಕಲ ವಾದ್ಯ ಬಿರುದಾವಳಿಗಳೊಂದಿಗೆ ದೇವಸ್ಥಾನದಲ್ಲಿ ಜರುಗಿದವು. ಕಳೆದ ಐದು ದಿವಸಗಳಿಂದ ನಡೆದ ಜಾತ್ರಾ ಮಹೋತ್ಸವ ನಾಲ್ಕನೇ ದಿವಸ ಗುರುವಾರ ಮಹಿಳೆಯರ ಮತ್ತು ಪುರುಷರ ಜಂಗಿ ಕುಸ್ತಿಗಳು ನಡೆದವು.
ಈ ಜಂಗಿ ಕುಸ್ತಿಯಲ್ಲಿ ಜಿಲ್ಲೆಯ ಹಾಗೂ ನೆರೆಯ ಜಿಲ್ಲೆಯ ರಾಜ್ಯದ ವಿವಿಧ ಕಡೆಯಿಂದ ಕುಸ್ತಿಪಟುಗಳು ಕುಸ್ತಿ ಪಂದ್ಯಾವಳಿಯಲ್ಲಿ ಭಾಗವಹಿಸಿದರು. ಕುಸ್ತಿ ಖಳದಲ್ಲಿ ಪಟುಗಳು ಹೋಗಿ ಪರಸ್ಪರ ಕುಸ್ತಿ ಆಡುತ್ತಿದ್ದವರನ್ನ ವೀಕ್ಷಿಸಲು ನಿಂತ ಭಕ್ತಾದಿಗಳು ಚಪ್ಪಾಳೆ ತಟ್ಟಿ ಸಿಳ್ಳೆ ಹಾಕಿ ಹುರಿದುಂಬಿಸಿದರು. ಯಾವುದೇ ರೀತಿ ಕುಸ್ತಿಪಟುಗಳಿಗೆ ತೊಂದರೆಯಾಗದಂತೆ ಪೊಲೀಸರ ಬಂದೋಬಸ್ತ್ ಮಾಡಿ ಸುಗಮವಾಗಿದ್ದ ಕುಸ್ತಿ ಪಂದ್ಯವು ಜರುಗಿತು. ಜಾತ್ರೆಯ ಪ್ರಾರಂಭವಾದ ದಿನದಿಂದ ಜಾತ್ರೆಯ ಕೊನೆಯ ದಿವಸದವರೆಗೂ ತಂಡೋಪಾದಿಯಲ್ಲಿ ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದರು. ಕ್ಷೇತ್ರದ ಶಾಸಕರಾದ ಬಿಜೆಪಿ ಕಾರ್ಯದರ್ಶಿ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಸೇರಿದಂತೆ ರಾಜಕೀಯ ಮುಖಂಡರು, ಅತಿಥಿ ಗಣ್ಯರು ಆಗಮಿಸಿ ಶ್ರೀ ವೀರಭದ್ರೇಶ್ವರ ದೇವರ ದರ್ಶನ ಪಡೆದು ತನು ಮನ ಧನದಿಂದ ಸಹಕರಿಸಿದರು. ಜಾತ್ರಾ ಮಹೋತ್ಸವದ ಪ್ರಯುಕ್ತ ದೇವಸ್ಥಾನದ ಗರ್ಭಗುಡಿ ಹಾಗೂ ಸುತ್ತಲಿನ ಪ್ರದೇಶ ಮತ್ತು ಮಹಾದ್ವಾರಕ್ಕೆ ಪುಷ್ಪಗಳಿಂದ ಹಾಗೂ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು.
ಐಶ್ವರ್ಯ ಮಹಿಳೆಯರ ಕುಸ್ತಿ, ಅದೇ ರೀತಿ ಇಲ್ಲಿ ಪುರುಷರ ಕುಸ್ತಿ ಕೂಡ ನಡೀತಾ ಇದೆ. ಎಲ್ಲರೂ ಶಾಂತ ರೀತಿಯಿಂದ ನೋಡಿಕೊಳ್ಳಬೇಕು. ಯಾರು ದಯವಿಟ್ಟು ಹೊರಗಡೆಯಿಂದ ಕ್ಯಾಮ್ರಾ ಮಾಡ್ಕೊಳ್ಳಿ ಎಲ್ರಿಗೂ. ದಯವಿಟ್ಟು ಪೊಲೀಸ್ ಅವ್ರ ಕಡೆಯಿಂದ ಸಹಾಯ ಬೇಕಾಗಿದೆ. ಯಾರ ಹತ್ರ ರೆಡ್ ಆಗಿಲ್ಲ ನಮ್ಮ ಕುಸ್ತಿಯನ್ನು ನಡೆಸಬೇಕು. ಇಲ್ಲಿ ದಂಗಲ್ನಲ್ಲಿ ತುಂಬಾ ದಂಗಲ್ ನಡೀತಾ ಇದೆ, ಬ್ಲಾಕ್ ಮಾಡಿದ್ದಾರೆ. ಐಶ್ವರ್ಯ ಹಾಗೂ ಭಗವತಿ ನಡುವೆ ಹೆಲ್ಪ್ ಮಾಡ್ಬೇಕು.
ದಂಗಲ್ ಕುಸ್ತಿಯಲ್ಲಿ ಐಶ್ವರ್ಯ ಹಾಗೂ ಭಗವತಿ ನಡುವೆ ನಡೀತಾ ಇದೆ. ಹಾಗೆ ಅದೇ ರೀತಿ ಬೇರೆ ಕಡೆ ಕೂಡ ಮೂರು ಕುಸ್ತಿ ನಡೀತಾ ಇದೆ. ಎಲ್ಲರೂ ಆನಂದಿಸಬೇಕು ಶಾಂತ ರೀತಿಯಿಂದ. ಬಿರುದು ಜಂಗಿ ಕುಸ್ತಿ ಪುರುಷರು ಹಾಗೂ ಮಹಿಳೆಯರ ಮಧ್ಯೆ ನಮ್ಮ ಈ ಕುಸ್ತಿಗೆ ನಮ್ಮ ಗುರುಲಿಂಗ ಆಚಾರ್ಯಗಳು ಹಾಗೂ ಮರಳಾರಾಧ್ಯ ಶಿವಾಚಾರ್ಯರು, ಚಾಂಗಲೇರಾ ಚುಡುಗುಪ್ಪ ಮಠ ಪೀಠ ಪೀಠಾಧಿಪತಿಗಳು ಹಾಗೂ ಇವರು ಘನ ಅಧ್ಯಕ್ಷರನ್ನು ವಹಿಸಿದ್ದಾರೆ. ಅದೇ ರೀತಿ ಗಣಪತಿ ಹಸಿರುಗೊಂಡ್ಗಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಹಾಗೂ ನಮ್ಮ ಈ ಕುಸ್ತಿ ಕುಸ್ತಿಯ ಮ್ಯಾನೇಜ್ಮೆಂಟ್ ಕಡೆಯಿಂದ ರಾಜಪ್ಪ ಪಿಟ್ಟಲ್, ಬಾಳಪ್ಪ ಪೂಜಾರಿ, ಚಂದ್ರಕಾಂತ್ ಸುಗಂಧಿ, ಶಂಕರರಾವ್ ಪಾಟೀಲ್ ಕೋಳಪಳ್ಳಿ, ಪಿ ಎಸ್ I Denalkheda ಕೂಡ ಸಪೋರ್ಟ್ ಅಲ್ಲಿ ಇರುತ್ತಾರೆ. ನಮ್ಮ ಈ ಕುಸ್ತಿ ಆಡಿಸುವವರು ಅಂದರೆ ವಸ್ತಾದ್ಗಳ ರೂಪದಲ್ಲಿ ಮೊದಲನೆಯವರಾಗಿ ಶರಣಪ್ಪ ಬೇಡ್ರು, ನರಸಪ್ಪ ಪೂಜಾರಿ, ನೀಲಪ್ಪ ಪೂಜಾರಿ ಕುಸ್ತಿಯ ಉಸ್ತಾದಾಗಿದ್ದಾರೆ. ಹಾಗೂ ಈ ವರ್ಷದ ಸ್ಪಾನ್ಸರ್ಗಳು ಸ್ಪಾನ್ಸರ್ಗಳು ಹೀಗಿದ್ದಾರೆ. ಅವಿದೊಡ್ಡಿ ಚಾಂಗ್ಲಾರ ಇವರು ಇಪ್ಪತ್ತೆಂಟು ತುಲಿಯ ಬೆಳ್ಳಿಯ ಗದವನ್ನು ಪುರುಷರ ಪುರುಷ ವಿಜೇತ ಫೈನಲ್ ಕುಸ್ತಿ ಪಟುಗೆ ಆಲ್ರೆಡಿ ಹೊರಗಡೆ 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 ಗ್ರೌಂಡ್ ನಾಗ ಆಡ್ರಿ, ಗ್ರೌಂಡ್ ನಾಗ ಆಡ್ಬೇಕು. ಹೊರಗಡೆ ವಿನ್ ಆದ್ರೂ ಆಪ್ಷನ್ ಇಲ್ಲ, ಜನರ ಮೇಲೆ ಹೋಗಿ ಬಿದ್ರೂ ಆಪ್ಷನ್ ಇರೋದಿಲ್ಲ. ಹೊಡಿಬೇಕಾಗಿ ವಿನಂತಿ, ಯಾರಾದ್ರೂ ಹೊರಗಡೆ ಬಂದ್ರೆ ಲಾಠಿ ಪ್ರಹಾರ ಮಾಡ್ಬೇಕು. ತಮ್ಮ ಬೇಟಡಿಯೋ ಮ್ಯಾಲ್ ಕುಂತವ್ರು ಎಲ್ರಿ ಜೀವಕ್ಕೆ ಹಾನಿ ಇರುತ್ತೆ, ನೋಡ್ಕೊಳ್ಳಿ. ದಯವಿಟ್ಟು ಹುಷಾರಾಗಿ ಕೂತ್ಕೊಳ್ಳಿ ಮೇಲೆ, ಇಲ್ಲ ಅಂದ್ರೆ ಕೆಳಗಡೆ ಬಂದು ನೋಡ್ಕೋಬೇಕು, ತುಂಬಾನೇ ಸ್ಪೇಸ್ ಇರುತ್ತೆ.
ಹೆಸರು ಸಂಜೀವರಾವ್ ದೇಸಾಯಿ, ದೇವಸ್ಥಾನದ ಕಾರ್ಯದರ್ಶಿ. ಈ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರಾ ಮಹೋತ್ಸವ ಮೂರನೇ ತಾರೀಕಿಗೆ ಸ್ಟಾರ್ಟ್ ಆಯಿತು ಕಳಸಾರೋಹಣ ಜೊತೆ. ನಾಲ್ಕನೇ ತಾರೀಕಿಗೆ ಏನಾಯಿತು ಅಂತಂದ್ರೆ ಕ್ರಿಕೆಟ್ ಟೂರ್ನಮೆಂಟ್ ಇತ್ತು. ಕ್ರಿಕೆಟ್ ಟೂರ್ನಮೆಂಟ್, ಪಶು ಪ್ರದರ್ಶನ ಮತ್ತು ಸಂಗೀತ ದರ್ಬಾರ್ ಭಾಳ ಯಶಸ್ವಿಯಾಗಿ ಇದು ಮುಗೀತು. ಆಮೇಲೆ ಐದನೇ ತಾರೀಕಿಗೆ ರಥೋತ್ಸವ ರಥೋತ್ಸವ ಇತ್ತು. ಹಾಗೆಯೇ ಇವತ್ತು ಆರನೇ ತಾರೀಕಿಗೆ ಏನದ ಅಂತಂದ್ರೆ ಜಂಗಿ ಕುಸ್ತಿ ಇದೆ. ಪ್ರಥಮ ಬಹುಮಾನ ಇದ್ದವರಿಗೆ ಇಪ್ಪತ್ತೈದು ತೊಲೆ ಬೆಳ್ಳಿ ಒಂದು ಗದಾ ಇದೆ. ಅದೇ ಮಹಿಳೆಯರಿಗೆ ಪ್ರಥಮ ಬಹುಮಾನ ಹತ್ತು ತೊಲೆದೊಂದು ಬೆಳ್ಳಿ ಖಡ್ಗ, ಸಾರಿ ಗದಾ ಇದೆ. ಈ ಈ ದೇವಸ್ಥಾನಕ್ಕೆ ಸಾಕಷ್ಟು ಜನರು ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರದಿಂದ ಸಾಕಷ್ಟು ಜನರು ಭಕ್ತರು ಬರ್ತಾಯಿದ್ದಾರೆ. ಈ ದೇವರ ಲೀಲೆ ಏನಂತಂದರೆ, ನಾಲ್ಕನೇ ತಾರೀಕಿಗೆ ಐದನೇ ತಾರೀಕು ಸುತ್ತಮುತ್ತ ಒಂದು ಎರಡು ಕಿಲೋಮೀಟ್ರ್ ಆಚೆ ಈಚೆ ಬಹಳಷ್ಟು ಮಳೆ ಬಿದ್ದರೂ ಕೂಡ ಈ ಒಂದು ಜಾತ್ರೆ ನಡೆಯುವ ಸ್ಥಳದಲ್ಲಿ ಒಂದು ಹನಿ ಕೂಡ ಮಳೆ ಬರಲಿಲ್ಲ. ಇದೇ ಒಂದು ಈ ದೇವಸ್ಥಾನ ದೇವರ ಲೀಲೆಯಾಗಿದೆ. ಅದರ ಸಲುವಾಗಿ ಸಾಕಷ್ಟು ಇಲ್ಲಿ ಪವಾಡಗಳು ಆಗ್ತಾ ಇರುತ್ತವೆ. ಅದರ ಸಲುವಾಗಿ ಭಕ್ತರು ಸಾಕಷ್ಟು ಇಲ್ಲಿ ಸೇರ್ತಾರೆ, ಅಗ್ಗಿ ತುಳಿತಾರೆ ಹಾಗೂ ರಥೋತ್ಸವಕ್ಕೆ ರಥ ರಥವನ್ನು ಎಳೆಯುತ್ತಾರೆ.
ಉದ್ಭವ ಮೂರ್ತಿ ಸರ್. ಉದ್ಭವ ಮೂರ್ತಿ ಅಂದ್ರೆ ನಾವು ಏನೇ ತಪ್ಪು ಮಾಡ್ರೆ ಅವಾಗಿಂದ ಅವಾಗ ಇದು ದೇವ್ರು ಕೊಡ್ತಾನೆ ಸರ್. ಹಂಗಂತ ನಮ್ಮ ದೇವಸ್ಥಾನ ಇಷ್ಟಿಷ್ಟು ಬೆಳೀತದೆ ಸರ್. ನಮ್ಮ ಹರಕೆಗಳು ಏನವ ಪೂರೈಸ್ತಾರೆ ಸರ್ ನಮ್ಮ ದೇವಸ್ಥಾನ. ನೂರಮ್ಮನಾಗಲಿ, ಜಾವಳಾಗಲಿ, ಮಕ್ಕಳು ಇದು ಆಗಲಿ, ಅಥವಾ ಏನೇ ನಮ್ಮ ರೋಗ ಈಗ ಇದ್ರೆ ನಮ್ಮ ಚಾಂಗಲೇರಾ ದೇವಸ್ಥಾನದಾಗ ಹೋಗಬೇಕು, ಅಲ್ಲಿ ಗುಂಡ ಮುಡ್ಬೇಕು, ನಮ್ದೆಲ್ಲ ಪರಿಹಾರ ಆಗುತ್ತದೆ. ನಾವು ಅಲ್ಲಿ ಕಂಪಲ್ಸರಿ ಹೋಗ್ಬೇಕು, ಅಮಾವಾಸ್ಯೆ ಅಮಾವಾಸ್ಯೆ ಹೋಗ್ಬೇಕು, ಹೀಗೆಲ್ಲ ಭಕ್ತಿ ಇಟ್ಕೊಂಡು ಬರ್ತಾರೆ ಸರ್ ನಮ್ಗೆ.
ಮಹಾನಗರ ಪಾಲಿಕೆಯಲ್ಲಿ ನಡೆದ ಶವಯಂತ್ರ ಖರೀದಿ ಹಾಗೂ ವಿವಿಧ ಭ್ರಷ್ಟಾಚಾರ ಖಂಡಿಸಿ ಮಹಾನಗರ ಪಾಲಿಕೆ ಮುಂದೆ ಪ್ರತಿಭಟನೆ ಮಾಡಿದರು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗು ಆಕ್ರೋಶ ಹೊರಹಾಕಿದರು. ಪೌರಾಡಳಿತ ಸಚಿವ ರಹೀಂ ಖಾನ್ ಸೇರಿದಂತೆ ನಗರಸಭೆ ಅಧ್ಯಕ್ಷ ಭಾವಚಿತ್ರ ಹಿಡಿದು ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದರು. ಈ ಸಂದರ್ಭದಲ್ಲಿ ಮಾಜಿ ಎಂಎಲ್ಸಿ ರಘುನಾಥ್ ರಾವ್ ಮಲ್ಕಾಪುರೆ, ಜಿಲ್ಲೆ ಬಿಜೆಪಿ ಅಧ್ಯಕ್ಷ ಸೋಮನಾಥ್ ಪಾಟೀಲ್, ನಗರಸಭೆ ಸದಸ್ಯ ಶಶಿ ಹೊಸಳ್ಳಿ ಪ್ರತಿಭಟನೆಯಲ್ಲಿ ಇದ್ದರು.
ಭಾರತೀಯ ಜನತಾ ಪಾರ್ಟಿ ಬೀದರ್ ನಗರ ಮಂಡಳ ವತಿಯಿಂದ ಬೀದರ್ ಮಹಾನಗರ ಪಾಲಿಕೆಯ ವಿವಿಧ ಕಾಮಗಾರಿಗಳಲ್ಲಿ ಭ್ರಷ್ಟಾಚಾರ ಖಂಡಿಸಿ ಹಾಗೂ ಪ್ರತಿಭಟನೆಯಲ್ಲಿ ಜನ್ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದ ಶ್ರೀ ಸೋಮನಾಥ್ ಪಾಟೀಲ್ಜಿ ಅವರಿಗೆ ಸ್ವಾಗತ ಕೋರುತ್ತೇವೆ. ಇದೇ ರೀತಿ ಹಿರಿಯ ಮುಖಂಡರು, ಮಾಜಿ ಸಭಾಪತಿಗಳ ಬೂಡಾ ಅಧ್ಯಕ್ಷರಾದ ಶ್ರೀ ಬಾಬು ವಾಲಿಜಿ ಅವರಿಗೂ ಸ್ವಾಗತ ಕೋರುತ್ತೇವೆ. ಇದೇ ರೀತಿ ಸಹಕಾರಿ ಧುರೀಣರಾದ ಹಾಗೂ ಹಿರಿಯ ಮುಖಂಡರಾದ ಶ್ರೀ ಗುರುನಾಥ್ ಜಾಂತಿಕರ್ ಅವರಿಗೆ ಸ್ವಾಗತ ಕೋರುತ್ತೇವೆ. ಹಾಗೂ ಎಲ್ಲ ಪ್ರಕೋಷ್ಠಗಳ ಅಧ್ಯಕ್ಷರಾದ ರಾಜ್ಕುಮಾರ್ ಚಿದ್ರಿ ಅವರಿಗೂ ಹಾಗೂ ಎಲ್ಲ ಪ್ರಮುಖ ಮುಖಂಡರಿಗೂ ಮತ್ತೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಎಲ್ಲ ಜನಸಾಮಾನ್ಯರು ಹಾಗೂ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೂ ಸ್ವಾಗತ ಕೋರುತ್ತೇವೆ. ತಾಳಬೇಕಾ ಅಂತ ಅವರಲ್ಲಿ ಕೇಳ್ಕೊತೀನಿ.
ಮಾತಾಕಿ. ಭ್ರಷ್ಟ ಮಹಾನಗರ ಪಾಲಿಕೆ ಅಧ್ಯಕ್ಷರಿಗೆ, ಮಹಾನಗರ ಪಾಲಿಕೆಯಲ್ಲಿ ಅವ್ಯವಹಾರ ಮಾಡುತ್ತಿರುವ ಅಧ್ಯಕ್ಷರಿಗೆ, ಪೌರಾಡಳಿತ ಸಚಿವ ರಹೀಂ ಖಾನ್ಗೆ, ರುದ್ರಭೂಮಿಯ ಹಣ ಲಪಟಾಯಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ರುದ್ರಭೂಮಿ ಮೀಸಲಿಟ್ಟ ಹಣ ಲಪಟಾಯಿಸಿದ ಮಹಾನಗರ ಪಾಲಿಕೆಯ ಕಾಂಗ್ರೆಸ್ ಆಡಳಿತಕ್ಕೆ, ನಗರದ ಮೂಲ ಸೌಕರ್ಯಗಳು ವಂಚಿತ ಮಾಡಿರುವ ಮಹಾನಗರ ಪಾಲಿಕೆ ಆಡಳಿತಕ್ಕೆ, ಬಡ ಜನರ ಹೊಟ್ಟೆಯ ಮೇಲೆ ಹೊಡೆಯುತ್ತಿರುವ ಮಹಾನಗರ ಪಾಲಿಕೆ ಆಡಳಿತಕ್ಕೆ, ಭ್ರಷ್ಟ ಕಾಂಗ್ರೆಸ್ ಆಡಳಿತಕ್ಕೆ.
ದಿಟ್ಟವಾದ ಧೀರವಾದಂತಹ ಹೋರಾಟ ಮಾಡಿ ಸಾರ್ವಜನಿಕ ನೆಮ್ಮದಿ ಜೀವನ ಕೊಡ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡ್ತಕ್ಕಂಥ ಪ್ರಯತ್ನ ನಮ್ಮ ಭಾರತೀಯ ಜನತಾ ಪಕ್ಷ ಮಾಡಿದೆ ಅಂತಕ್ಕಂಥ ಅವರು ಎಚ್ಚೆತ್ತು ಇದರ ಕಡೆ ಕುಲಂಕುಷವಾಗಿ ಅವರು ಎಚ್ಚರದಿಂದ ಅವ್ರ ಕಡೆಗೆ ಗಮನ ಕೊಟ್ಟು ನಮ್ಮ ನ್ಯಾಯ ಒದಗಿಸಬೇಕಂತ ಕೇಳ್ಕೊತೀನಿ. ಭಾರತ್ ಮಾತಾ ಕಿ, ಬಿಜೆಪಿ ಹೋರಾಟಕ್ಕೆ ಹೋರಾಟಕ್ಕೆ ಧನ್ಯವಾದ.
ಜಲಾದೆ ಅಣ್ಣವರಿಗೆ. ಈಗ ಜಿಲ್ಲಾ ಯುವ ಮೋರ್ಚಾದ ಅಧ್ಯಕ್ಷ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟಾಚಾರ ತುಂಬಿ ತುಳುಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ. ಇಂದು ಪಾಲಿಕೆ ಬೀದರ್ನಲ್ಲಿ ಏನು ಮಹಾ ಹಗರಣ, ಭಾರತೀಯ ಜನತಾ ಪಕ್ಷದ ನಗರಸಭೆ ಸದಸ್ಯರು ಮತ್ತು ಪಕ್ಷದ ಜಿಲ್ಲೆಯ ಅಧ್ಯಕ್ಷರು ಪಾಲಿಕೆಯಲ್ಲಿ ಮೊನ್ನೆ ನಮ್ಮ ನಗರಸಭೆ ಸದಸ್ಯರು ವಿಚಾರ ಆಗಿರುವಂತದ್ದು ಬಯಲಿಗೆ ಎಳೆದಿದ್ದಾರೆ. ಭ್ರಷ್ಟಾಚಾರ ಆಗಿರುವಂತದ್ದು ಸತ್ಯ, ಆದರೆ ಅದು ಬಯಲಿಗೆ ಎಳೆದ ನಂತರ ಮಾಧ್ಯಮ ಮುಖಾಂತರ ಎಲ್ಲ ಬೆತ್ತರ ಆಯ್ತು. ಏನ್ ಹೇಳ್ತಾರೆ ಮತ್ತೊಬ್ಬ ನಗರಸಭೆ ಸದಸ್ಯರು, ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ತೀವಿ ಅಂತ. ಕ್ರಿಮಿನಲ್ ಕೇಸ್ ಯಾಕೆ ಸ್ವಾಮಿ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ತಕ್ಕಂತೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಒಂದು ವಿರೋಧ ಪಕ್ಷದ ಯಾವ ರೀತಿ ನಾವು ಕೆಲಸ ಮಾಡ್ಬೇಕು ಆ ರೀತಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಭ್ರಷ್ಟಾಚಾರ ಬಯಲಿಗೆ ಹೇಳಿದ್ರೆ ನಗರಸಭೆ ಸದಸ್ಯರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ತೀವಿ. ಹಾ, ಕಾನೂನು ನಿಮ್ದೇನಾ? ಕಾನೂನು ನಿಮ್ದ? ಕಾಂಗ್ರೆಸ್ ಸರ್ಕಾರ ನಿಮ್ದು ಇದೆ ಇದೆ ಅಂತಂದ್ರೆ ಮನಸ್ಸು ಬಂಗೆ ಮನಸ್ಸು ಬಂದಂಗೆ ತಾವು ಭ್ರಷ್ಟಾಚಾರ ಮಾಡ್ತೀರಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ವೈಭವದಿಂದ ನಡೆದ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ, ತಂಡೋಪಾದಿಯಲ್ಲಿ ಹರಿದು ಬಂದ ಭಕ್ತರು, ಜಂಗಿ ಕುಸ್ತಿಯಲ್ಲಿ ಪಾಲ್ಗೊಂಡ ನೂರಾರು ಕುಸ್ತಿಪಟುಗಳು. ಚಾಂಗಲೇರಾ. ಬೀದರ್ ಮಹಾನಗರ ಪಾಲಿಕೆಯಲ್ಲಿ ನಡೆದ ಬ್ರಹ್ಮಾಂಡ ಭ್ರಷ್ಟಾಚಾರ ಖಂಡಿಸಿ ಬೀದಿಗಿಳಿದ ಬಿಜೆಪಿ ಪಕ್ಷ. ಇಲ್ಲಿಗೆ ನಮ್ಮ ಸಿಸಿಎನ್ ವಾರ್ತೆಗಳು ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.